ಈ ದೈವಿಕ ಸಂಕಲ್ಪಗಳನ್ನು ದಿನವೂ ಹಲವಾರು ಬಾರಿ ಮನದಾಳದಿಂದ ಕೇಳಿಕೊಳ್ಳಿ. ನಾನು ಪ್ರತಿದಿನವೂ ಹೆಚ್ಚು ಉತ್ಸಾಹದಿಂದ ಕಾರ್ಯನಿರ್ವಹಿಸುತ್ತೇನೆ. ನನ್ನ ಗಮನವು ಶ್ರದ್ಧೆಯು ನನ್ನ ಗುರಿಯತ್ತ ಕೇಂದ್ರೀಕೃತವಾಗಿವೆ. ನಾನು ಸಮಯವನ್ನು ಬುದ್ಧಿಮತ್ತೆಯಿಂದ ಉಪಯೋಗಿಸುತ್ತೇನೆ. ನಾನು ಕೆಲಸವನ್ನು ಪ್ರೀತಿಯಿಂದ ಮಾಡುತ್ತೇನೆ. ನಾನು ಪ್ರತಿದಿನವೂ ಉತ್ತಮತೆಯತ್ತ ಬೆಳೆಯುತ್ತೇನೆ. ನನ್ನೊಳಗೆ ಅಪಾರ ಶಕ್ತಿಯಿದೆ. ನಾನು ಅದನ್ನು ಬಳಸುತ್ತೇನೆ. ನಾನು ನನ್ನ ಗುರಿಗಳನ್ನು ಸ್ಪಷ್ಟವಾಗಿ ನೋಡುವೆ. ನನ್ನ ಕಾರ್ಯಚಟುವಟಿಕೆಗಳು ಸದಾ ಸರಳ, ಶುದ್ಧ ಮತ್ತು ಶ್ರೇಷ್ಠವಾಗಿರುತ್ತವೆ. ನಾನು ವಿಳಂಬವಿಲ್ಲದೆ ಕೆಲಸಗಳನ್ನು ಮುಗಿಸುತ್ತೇನೆ. ನನ್ನ ಶ್ರದ್ಧೆ ನನ್ನ ಶಕ್ತಿ. ನಾನು ಸದಾ ಶ್ರಮಶೀಲನಾಗಿರುತ್ತೇನೆ. ಸಮಯದ ಮಹತ್ವವನ್ನು ನಾನು ಗೌರವಿಸುತ್ತೇನೆ. ನಾನು ಪ್ರತಿದಿನವೂ ಹೊಸದಾಗಿ ಕಲಿಯುತ್ತೇನೆ. ನಾನು ನನ್ನ ವೈಫಲ್ಯಗಳಿಂದ ಶಕ್ತಿಶಾಲಿಯಾಗಿ ಬೆಳೆಯುತ್ತೇನೆ. ಇಂದು ನನ್ನೊಳಗಿನ ಶ್ರೇಷ್ಠ ವ್ಯಕ್ತಿತ್ವದ ಹೊಸ ಅಧ್ಯಾಯ ಪ್ರಾರಂಭವಾಗಿದೆ. ನಾನು ನನ್ನ ಕನಸುಗಳನ್ನು ನೈಜಗೊಳಿಸಲು ಶ್ರಮಿಸುತ್ತೇನೆ. ನನ್ನ ಪರಿಶ್ರಮ ಸಾರ್ಥಕವಾಗುತ್ತದೆ. ನಾನು ತಾಳ್ಮೆ ಮತ್ತು ಶ್ರದ್ಧೆಯಿಂದ ಕಾರ್ಯನಿರ್ವಹಿಸುತ್ತೇನೆ. ನಾನು ಶುದ್ಧತೆ ಮತ್ತು ಪ್ರೇರಣೆಯೊಂದಿಗೆ ನಿಜವಾದ ನಾಯಕನಾಗಿ ರೂಪುಗೊಳ್ಳುತ್ತಿದ್ದೇನೆ. ನನ್ನ ಕಾರ್ಯ ಶ್ರೇಷ್ಠತೆಯ ಪ್ರತಿರೂಪವಾಗಿರುತ್ತದೆ. ನಾನು ತೂಕಡಿಸದೆ ಮುಂದಿನ ಹೆಜ್ಜೆ ಇಡುತ್ತೇನೆ. ನಾನು ಪ್ರೇರಣೆಗೆ ಕಾರಣವಾಗುತ್ತೇನೆ. ನಾನು ಜವಾಬ್ದಾರಿ ಹೊತ್ತೊಯ್ಯುವ ಶಕ್ತಿಶಾಲಿ ಆತ್ಮ. ನನ್ನ ಸಮಯ ಅತ್ಯಂತ ಅಮೂಲ್ಯವಾದ ಉಪಹಾರ. ನಾನು ಗುರಿಯ ಮೇಲೆ ಕಣ್ಣಿಟ್ಟಿದ್ದೇನೆ. ನನ್ನೊಳಗಿನ ಶಕ್ತಿ ಸಫಲತೆಯ ಮಾರ್ಗವನ್ನೇ ತೆರೆಯುತ್ತದೆ. ನಾನು ಸಂಕಲ್ಪದಿಂದ ಕಾರ್ಯದಲ್ಲಿ ಯಶಸ್ಸು ತರುತ್ತೇನೆ. ನಾನು ಕ್ರಿಯಾಶೀಲತೆಯ ಪ್ರತಿ. ನಾನು ನಿರಂತರ ಬೆಳವಣಿಗೆಗಾಗಿ ಒತ್ತಾಯಿಸುತ್ತೇನೆ. ನಾನು ಕೆಲಸದಲ್ಲಿ ಪ್ರಾಮಾಣಿಕತೆಯನ್ನು ಉಳ್ಳವನು. ನಾನು ಸೃಜನಾತ್ಮಕ ಮತ್ತು ಪರಿಣಾಮಕಾರಿಯಾದ ಆಲೋಚನೆಗಳನ್ನು ಹೊಂದಿದ್ದೇನೆ. ನಾನು ನನ್ನ ನೈಜ ಶಕ್ತಿ ಪ್ರಪಂಚಕ್ಕೆ ತೋರಿಸುತ್ತೇನೆ. ನನ್ನ ಚಿಂತೆ ಶಾಂತವಾಗಿದ್ದು ನನ್ನ ಕಾರ್ಯ ಸ್ಪಷ್ಟವಾಗಿದೆ. ನಾನು ಸಮಸ್ಯೆಗಳಲ್ಲಿ ಪರಿಹಾರವನ್ನು ಹುಡುಕುವೆ. ನಾನು ತಿದ್ದಿಕೊಳ್ಳುವ ಹೃದಯವನ್ನು ಹೊಂದಿದ್ದೇನೆ.
ನಾನು ಹೊಸದನ್ನು ಕಲಿಯಲು ಸದಾ ಸಿದ್ಧನಿದ್ದೇನೆ. ನಾನು ಉತ್ತಮ ಸಮಯ ನಿರ್ವಹಣೆಯ ಮಾದರಿಯಾಗಿರುವೆ. ನಾನು ಕಾರ್ಯದ ಪ್ರತಿ ಕಷ್ಟವನ್ನು ಸಹಕಾರದಿಂದ ಗೆಲ್ಲುತ್ತೇನೆ. ನಾನು ಬದಲಾವಣೆಗೆ ಮುಕ್ತನಾಗಿದ್ದೇನೆ. ನಾನು ನನ್ನ ಅಭ್ಯಾಸಗಳಿಂದ ಶ್ರೇಷ್ಠ ವ್ಯಕ್ತಿಯಾಗಿ ರೂಪುಗೊಳ್ಳುತ್ತೇನೆ. ನಾನು ಪ್ರತಿ ಬೆಳಿಗ್ಗೆಯೂ ಹೊಸ ಪ್ರೇರಣೆಯಿಂದ ನವೀನತೆಯನ್ನು ಉಂಟುಮಾಡುತ್ತೇನೆ. ನಾನು ಕೆಲಸದಲ್ಲಿ ದೈವೀಯ ಸ್ಪರ್ಶವನ್ನು ಸೇರಿಸುತ್ತೇನೆ. ನಾನು ಧೈರ್ಯದಿಂದ ನಿರ್ಧಾರಗಳನ್ನು ತೆಗೆದುಕೊಳ್ಳುತ್ತೇನೆ. ನನ್ನ ಜ್ಞಾನ ನನ್ನ ಬೆಳವಣಿಗೆಯ ಹಾದಿ. ನಾನು ತಪ್ಪುಗಳನ್ನು ತಡೆಗಳಾಗಿ ಅಲ್ಲ, ಮೆಟ್ಟಿಲಾಗಿ ಬಳಸುತ್ತೇನೆ. ನನ್ನ ಒಳಗಿನ ಶಕ್ತಿಯು ನನ್ನ ನಂಬಿಕೆಯ ಫಲಿತಾಂಶ. ನಾನು ಇಂದೇ ನನ್ನ ಮುಂದಿನ ಯಶಸ್ಸಿನ ಬಿತ್ತನೆ ಮಾಡುತ್ತೇನೆ. ನಾನು ಸದುಪಯೋಗ ಮತ್ತು ಶಿಸ್ತಿನ ಪರಿಪೂರ್ಣತೆಯನ್ನು ಸಾಧಿಸುತ್ತೇನೆ. ನಾನು ಗುರಿಯನ್ನು ಕಳೆದುಕೊಳ್ಳದೆ ಪ್ರಾಮಾಣಿಕ ಪ್ರಯತ್ನ ಮಾಡುತ್ತೇನೆ. ನಾನು ಗುರಿಗಳನ್ನು ಸಾಧಿಸುವಲ್ಲಿ ಗಂಭೀರ ಹಾಗೂ ಸತತ ಮನಸ್ಥಿತಿಯನ್ನೇ ಪಾಲಿಸಿಕೊಳ್ಳುತ್ತೇನೆ. ನಾನು ನಿಸರ್ಗದಂತೆ ಶಾಂತ ಮತ್ತು ಸಮತೋಲನದೊಂದಿಗೆ ಇರುವೆ. ನನ್ನ ಆತ್ಮ ಶುದ್ಧ, ಶ್ರೇಷ್ಠ ಮತ್ತು ಶಾಂತವಾಗಿದೆ. ನಾನು ದಿನದ ಆರಂಭವನ್ನು ಧ್ಯಾನದಿಂದ ಶುರು ಮಾಡುತ್ತೇನೆ. ನನ್ನೊಳಗಿನ ಶಕ್ತಿ ನನಗೆ ಶಾಂತಿಯನ್ನು ತರುತ್ತದೆ. ನಾನು ಎಲ್ಲರಿಗೂ ಪ್ರೀತಿ ಮತ್ತು ಶ್ರದ್ಧೆ ನೀಡುತ್ತೇನೆ. ನಾನು ಶಿವ ತಂದೆಯ ಮಾರ್ಗದರ್ಶನದಲ್ಲಿ ನನ್ನ ಜೀವನವನ್ನು ಶುದ್ಧ ಮಾಡುತ್ತೇನೆ. ನಾನು ಧ್ಯಾನದಲ್ಲಿ ನನ್ನ ನಿಜವಾದ ಶಕ್ತಿಯನ್ನು ಅನುಭವಿಸುತ್ತೇನೆ. ನಾನು ಇಂದ್ರಿಯಗಳ ಮೇಲೆ ನಿಯಂತ್ರಣ ಹೊಂದಿದ್ದೇನೆ. ನಾನು ತೀರ್ಮಾನಗಳಲ್ಲಿ ಶಾಂತ ಮನಸ್ಸಿನಿಂದ ನಡೆದುಕೊಳ್ಳುತ್ತೇನೆ. ನಾನು ಆಧ್ಯಾತ್ಮಿಕ ಬೆಳವಣಿಗೆಯಲ್ಲಿ ಮುನ್ನಡೆದುಕೊಳ್ಳುತ್ತೇನೆ. ನಾನು ಪ್ರತಿ ಸಾಧನೆಯಲ್ಲಿ ಶಿವ ತಂದೆಯ ಅನುಗ್ರಹವನ್ನು ಅನುಭವಿಸುತ್ತೇನೆ. ನಾನು ಮಾಯೆ ಯುಕ್ತಿಯಿಂದ ದೂರವಿರುತ್ತೇನೆ. ನಾನು ಸತ್ಯ, ಶ್ರದ್ಧೆ ಮತ್ತು ಶಾಂತಿಯ ಮಾರ್ಗದಲ್ಲಿ ನಡೆಯುತ್ತೇನೆ. ನಾನು ದೈವೀಯ ಚೈತನ್ಯದಿಂದ ತುಂಬಿಕೊಂಡಿದ್ದೇನೆ. ನನ್ನ ಶ್ರದ್ಧೆಯು ನನಗೆ ಶಕ್ತಿ ನೀಡುತ್ತದೆ. ನಾನು ನನ್ನ ಆತ್ಮದೊಂದಿಗೆ ಸಂಪರ್ಕದಲ್ಲಿರುವೆ. ನಾನು ಪ್ರತಿ ಸಮಸ್ಯೆಯನ್ನು ಶಾಂತಿಯುತ ಮನಸ್ಸಿನಿಂದ ನಿಭಾಯಿಸುತ್ತೇನೆ. ನಾನು ನನ್ನ ಮನಸ್ಸಿಗೆ ಶುದ್ಧ ಸಂಸ್ಕಾರಗಳನ್ನು ನೀಡುತ್ತೇನೆ. ನಾನು ದೈವಿಕ ಲಕ್ಷಣಗಳನ್ನು ಬೆಳೆಯಿಸುತ್ತೇನೆ.
ನಾನು ಪ್ರತಿದಿನ ದೇವರೊಂದಿಗೆ ಸಮಯ ಕಳೆಯುತ್ತೇನೆ. ನಾನು ನಿರಂತರ ಆತ್ಮಸ್ಮರಣೆಯಲ್ಲಿರುವೆ. ನಾನು ದೈವಿ ಸೇವೆಯ ಮೂಲಕ ಪವಿತ್ರತೆ ಆಕರ್ಷಿಸುತ್ತೇನೆ. ನಾನು ಎಲ್ಲರಿಗಿಂತ ಶ್ರೇಷ್ಠ ಅಂತಃಕರಣ ಹೊಂದಿರುವೆ. ನಾನು ಎಲ್ಲರಿಗೂ ಶ್ರದ್ಧೆಯ ದೃಷ್ಟಿಯಿಂದ ನೋಡುತ್ತೇನೆ. ನಾನು ನನ್ನ ಸಂಸ್ಕಾರಗಳನ್ನು ಶುದ್ಧಗೊಳಿಸುತ್ತೇನೆ. ನನ್ನ ಆತ್ಮ ದೇವರ ಪ್ರೀತಿಯೊಂದಿಗೆ ಬೆಳೆಯುತ್ತಿದೆ. ನಾನು ಶಾಂತಿಯ ದೂತನಾಗಿರುವೆ. ನಾನು ಮೌನ ಮತ್ತು ಧ್ಯಾನದ ಮೂಲಕ ಶಕ್ತಿಯನ್ನು ಸಂಗ್ರಹಿಸುತ್ತೇನೆ. ನಾನು ಆತ್ಮಗಳ ಪ್ರತಿ ಪ್ರೀತಿಯ ದೃಷ್ಟಿಯಿಂದ ವರ್ತಿಸುತ್ತೇನೆ. ನಾನು ಶಿವ ತಂದೆಯ ಮಾರ್ಗದರ್ಶನವನ್ನು ಸದಾ ಮನಸ್ಸಿನಿಂದ ಅನುಸರಿಸುತ್ತೇನೆ. ನಾನು ನನ್ನೊಳಗಿನ ದೈವಿ ಗುಣಗಳನ್ನು ಅರಿಯುತ್ತೇನೆ. ನಾನು ಆತ್ಮದ ಸತ್ಯ ಸ್ವರೂಪವನ್ನು ಮರೆತು ಹೋಗದೆ ಜೀವನ ನಡೆಸುತ್ತೇನೆ. ನಾನು ನನ್ನ ಜೀವನವನ್ನು ಪ್ರೇರಣಾದಾಯಕ ದಾರಿಯಾಗಿ ರೂಪಿಸುತ್ತೇನೆ. ನಾನು ಭಾವನೆಗಳಲ್ಲಿ ಶುದ್ಧತೆ ಕಾಪಾಡುತ್ತೇನೆ. ನಾನು ಶಿವ ತಂದೆಯೊಂದಿಗೆ ನನ್ನ ಸಂಬಂಧವನ್ನು ಸದಾ ಜೀವಂತವಾಗಿ ಇಡುತ್ತೇನೆ. ನಾನು ಅಂತಃಕರಣ ಶುದ್ಧವಾಗಿರಲು ಸದಾ ಎಚ್ಚರದಿಂದಿರುತ್ತೇನೆ. ನಾನು ಎಲ್ಲರಿಗೂ ಮರೆಮಾಚಿದ ಆಶೀರ್ವಾದ ನೀಡುತ್ತೇನೆ. ನಾನು ತೊಂದರೆಗಳಲ್ಲಿ ಶಾಂತಿಯ ಬಿಂದುವಾಗಿರುತ್ತೇನೆ. ನಾನು ಶಿವ ತಂದೆಯ ಶಾಂತಿಯನ್ನು, ಸ್ಥಿರತೆಯನ್ನು ನನ್ನ ಆತ್ಮದ ಸ್ವಭಾವವನ್ನಾಗಿ ರೂಪಿಸುತ್ತಿದ್ದೇನೆ. ನಾನು ಪ್ರತಿದಿನ ಆತ್ಮಚಿಂತನದಿಂದ ಶುರು ಮಾಡುತ್ತೇನೆ. ನನ್ನ ದೃಷ್ಟಿ ದೈವೀಯವಾಗಿ ಶುದ್ಧವಾಗಿದೆ. ನಾನು ಶಿವ ತಂದೆಯನ್ನು ನನ್ನ ಅತ್ಯುತ್ತಮ ಗೆಳೆಯನಾಗಿಸಿಕೊಂಡಿದ್ದೇನೆ. ನಾನು ಯಾವುದೇ ಭಾವನೆಗೆ ಬಲಿಯಾಗದೆ ಸ್ಥಿರವಾಗಿರುತ್ತೇನೆ. ನಾನು ಶಿವ ತಂದೆಯ ಪವಿತ್ರ ಸೇವೆಯಲ್ಲಿಯೇ ಸಮರ್ಪಿತನಾಗಿ ಇದ್ದು ಪ್ರತಿಕ್ರಿಯೆಯಿಂದ ಆತನ ಸಂತೋಷಕ್ಕಾಗಿ ಕೆಲಸ ಮಾಡುತ್ತೇನೆ. ನಾನು ಶುದ್ಧತೆಯೊಂದಿಗೆ ಜೀವನ ನಡೆಸುತ್ತಿದ್ದೇನೆ. ನಾನು ಆಧ್ಯಾತ್ಮಿಕ ಜೀವನದಲ್ಲಿ ಉತ್ಸಾಹದಿಂದ ಸಾಗುತ್ತೇನೆ. ನಾನು ಪ್ರತಿ ಕಠಿಣತೆಯನ್ನು ಶಿವ ತಂದೆಯ ನೆರವಿನಿಂದ ಸರಳವಾಗಿ ದಾಟುತ್ತೇನೆ. ನಾನು ಈ ಕ್ಷಣದಲ್ಲೇ ದೈವಿ ಶಕ್ತಿಯಿಂದ ಪರಿಪೂರ್ಣನಾಗುತ್ತೇನೆ. ನನ್ನ ಜೀವನಕ್ಕೆ ಶ್ರೇಷ್ಠ ಉದ್ದೇಶವಿದೆ. ನಾನು ಈ ಲೋಕದಲ್ಲಿ ಬದಲಾವಣೆಗೆ ಕಾರಣವಾಗಿರುವೆ. ನಾನು ನನ್ನ ಕರ್ಮಗಳಿಂದ ಹೊಸ ಭವಿಷ್ಯವನ್ನು ನಿರ್ಮಿಸುತ್ತೇನೆ.
ನಾನು ಎಲ್ಲಿಗೆ ಹೋದರೂ ಪ್ರೇರಣೆಯ ಬೆಳಕು ಹರಡುತ್ತೇನೆ. ನನ್ನ ಆತ್ಮ ದೈವೀಯ ಪ್ರಭೆಯುಳ್ಳದು. ನಾನು ಇತರರಿಗೆ ಶಕ್ತಿಯನ್ನು ನೀಡುವ ಶಕ್ತಿ ಕೇಂದ್ರವಾಗಿರುವೆ. ನನ್ನ ಶ್ರದ್ಧೆಯು ಶಕ್ತಿ ನೀಡುತ್ತದೆ. ನಾನು ನಿನ್ನಟದ ಪ್ರಭಾವವನ್ನು ಈ ಜಗತ್ತಿಗೆ ತರುವೆ. ನಾನು ಸದಾ ಶುದ್ಧ ಉದ್ದೇಶಗಳಿಂದ ಮಾತನಾಡುತ್ತೇನೆ. ನಾನು ಜೀವನದ ಪ್ರತಿಕ್ಷಣದಲ್ಲಿ ಅರ್ಥವಿರುವ ದಾರಿ ಹುಡುಕುತ್ತೇನೆ. ನಾನು ಸರ್ವಶಕ್ತಿಯ ತಾಯ್ನೆಲೆಯ ಸಜೀವ ಪ್ರತಿರೂಪ. ನಾನು ನನ್ನ ಶಕ್ತಿಯ ಮೂಲಕ ಇತರರೊಳಗಿನ ಬೆಳಕನ್ನು ಎಚ್ಚರಿಸುತ್ತೇನೆ. ನಾನು ಶಿವ ತಂದೆಯೊಂದಿಗೆ ನಿರಂತರ ಸಂಬಂಧವನ್ನು ಬೆಳೆಸಿ ಆತ್ಮೀಯ ಶ್ರೇಷ್ಠತೆಯತ್ತ ಸಾಗುತ್ತಿದ್ದೇನೆ. ನಾನು ಇತರರಿಗಾಗಿಯೂ ಪ್ರಾರ್ಥಿಸುತ್ತೇನೆ. ನಾನು ಪ್ರಪಂಚದ ಸುಧಾರಣೆಗೆ ನನ್ನ ಪಾಲು ನೀಡುತ್ತೇನೆ. ನಾನು ಶುದ್ಧತೆಯ ಸನ್ನಿಧಿಯಲ್ಲಿ ಬದುಕುತ್ತಿರುವೆ. ನಾನು ನನ್ನ ಶ್ರದ್ಧೆಯೊಂದಿಗೆ ಸಾಧನೆಯ ಮಾರ್ಗವನ್ನು ಸಾಗುತ್ತೇನೆ. ನಾನು ಶ್ರೇಷ್ಠ ಸೇವೆಯ ಪ್ರೇರಕ ಶಕ್ತಿ. ನನ್ನ ಉದ್ದೇಶ ಶ್ರೇಷ್ಠ, ಶುದ್ಧ ಮತ್ತು ಪ್ರಭಾವಿ. ನಾನು ಇತರರೊಳಗಿನ ದೈವಿ ಗುಣಗಳನ್ನು ನೋಡುತ್ತೇನೆ. ನಾನು ಎಲ್ಲರಿಗೂ ಪ್ರೀತಿ ಹಾಗೂ ಶಕ್ತಿಯ ಪ್ರತೀಕವಾಗಿರುವೆ. ನಾನು ಶಿವ ತಂದೆಯ ದಿವ್ಯ ಪ್ರಭೆಯಿಂದ ಪ್ರಪಂಚದ ಅಂಧಕಾರವನ್ನು ದೂರ ಮಾಡುತ್ತಿದ್ದೇನೆ. ನನ್ನ ಶ್ರದ್ಧೆಯ ದೃಷ್ಟಿಯಿಂದ ನಾನು ಶ್ರೇಷ್ಠತನದೆಡೆಗೆ ಹೆಜ್ಜೆ ಇಡುತ್ತೇನೆ. ನಾನು ನಿಜವಾದ ಯಶಸ್ಸಿಗೆ ಅರ್ಹನಾಗಿರುವೆ. ನಾನು ಶಿವ ತಂದೆಯ ಶಕ್ತಿ ನನ್ನಿಂದ ಹೊರಹೊಮ್ಮುತ್ತಿದ್ದುದು ಅನುಭವಿಸುತ್ತೇನೆ. ನಾನು ನನ್ನ ಆತ್ಮಶಕ್ತಿಯನ್ನು ಅರಿತ ಕ್ಷಣದಿಂದಲೇ ಧೈರ್ಯವಂತನಾಗಿದ್ದೇನೆ. ಈಗ ನನಗೆ ಯಾವುದೇ ಭಯ ಅಡಚಣೆಯಾಗುವುದಿಲ್ಲ. ನಾನು ಜೀವನವನ್ನು ಪ್ರೀತಿಯಿಂದ ಹಾಗೂ ಶ್ರದ್ಧೆಯಿಂದ ಮುನ್ನಡೆಸುತ್ತೇನೆ. ನಾನು ದೈನಂದಿನ ಜೀವನದಲ್ಲೂ ದೇವರೊಂದಿಗೆ ಇರುವ ಅನುಭವ ಹೊಂದುತ್ತೇನೆ. ನಾನು ಪ್ರತಿ ದಿವಸ ಆಧ್ಯಾತ್ಮಿಕವಾಗಿ ಬೆಳೆಯುತ್ತಿದ್ದೇನೆ. ನಾನು ಪ್ರಪಂಚದ ಮೇಲೆ ಪ್ರಭಾವ ಬೀರುವ ವ್ಯಕ್ತಿ. ನನ್ನ ಪ್ರತಿ ಕರ್ಮ ದೈವಿ ಗುರಿಯನ್ನು ಹೊಂದಿದೆ. ನಾನು ಶಿವ ತಂದೆಯಿಂದ ಪ್ರೇರಣೆಯನ್ನು ಪಡೆಯುತ್ತೇನೆ. ನನ್ನ ಆತ್ಮದ ಪ್ರಕಾಶದಿಂದ ಇತರರ ಬದುಕು ಬೆಳೆಯುತ್ತದೆ. ನಾನು ನನ್ನ ನೈಜ ಮೌಲ್ಯಗಳನ್ನು ಅನಾವರಣಗೊಳಿಸುತ್ತೇನೆ.
ನಾನು ಶಿವ ತಂದೆಯ ಪವಿತ್ರ ಮಾರ್ಗದಲ್ಲಿ ನಂಬಿಕೆಯೊಂದಿಗೆ ನಡೆಯುತ್ತೇನೆ. ನಾನು ನಿಜವಾದ ಸ್ವಾರಸ್ಯವನ್ನು ಅನುಭವಿಸುತ್ತೇನೆ. ನಾನು ಪವಿತ್ರತೆಯ ಜೀವಂತ ಮಾದರಿಯಾಗಿರುವೆ. ನಾನು ಶಿವ ತಂದೆಯಿಂದ ದೊರೆತ ಬುದ್ಧಿಯನ್ನು ಜ್ಞಾನದ ಬೆಳಕಾಗಿ ನನ್ನ ಕಾರ್ಯಗಳಲ್ಲಿ ಬಳಸುತ್ತೇನೆ. ನಾನು ಸತ್ಯಜ್ಞಾನದ ಪಯಣಿಕನಾಗಿರುವೆ. ನಾನು ಪ್ರತಿದಿನ ಹೊಸ ಶ್ರದ್ಧೆಯೊಂದಿಗೆ ಬೆಳೆಯುತ್ತೇನೆ. ನಾನು ದೈವೀ ಪ್ರೀತಿಯ ಕೇಂದ್ರವಾಗಿರುವೆ. ನಾನು ಆತ್ಮದ ಜ್ಯೋತಿಯಂತೆ ಪ್ರಜ್ವಲಿಸುತ್ತೇನೆ. ನಾನು ಜೀವನದಲ್ಲಿ ಕೇವಲ ಯಶಸ್ಸು ಮಾತ್ರವಲ್ಲ, ಆಧ್ಯಾತ್ಮಿಕ ತೃಪ್ತಿಯನ್ನು ಗಳಿಸುತ್ತೇನೆ. ನಾನು ನಿರಂತರ ಸ್ವಯಂಶ್ರೇಷ್ಠತೆಯತ್ತ ಸಾಗುತ್ತೇನೆ. ನಾನು ಪ್ರೀತಿಯಿಂದ ಶಕ್ತಿಯನ್ನು ಹರಡುವೆ. ನಾನು ಧೈರ್ಯದ ಪ್ರಕಾಶವನ್ನು ಪ್ರಪಂಚಕ್ಕೆ ತರುತ್ತೇನೆ. ನನ್ನ ಶುದ್ಧ ಸಂಕಲ್ಪ ಜಗತ್ತಿನ ಶುದ್ಧತೆಗೆ ಕಾರಣವಾಗುತ್ತದೆ. ನಾನು ನಂಬಿಕೆಯಿಂದ ನಡೆದು ದೈವಿಕತೆ ತರುವೆ. ನಾನು ದೇವರ ಶಕ್ತಿ ಪಡೆಯುವ ಸುಪಾತ್ರನಾಗಿರುವೆ. ನಾನು ಇಂದಿನಿಂದಲೇ ನನ್ನ ಶ್ರೇಷ್ಠತೆಯ ಪಯಣ ಆರಂಭಿಸುತ್ತೇನೆ. ಓಂ ಶಾಂತಿ. ಶಿವ ತಂದೆಯ ಪ್ರೇಮ ಮತ್ತು ಶಕ್ತಿ ನಿಮ್ಮಲ್ಲಿ ಹರಿಯಲಿ. ನಿಮ್ಮ ಬದುಕು ಶುಭಕರವಾಗಲಿ, ಸಂಪೂರ್ಣ ಸುಖ ಶಾಂತಿಗಳಿಂದ ತುಂಬಲಿ. ಶಿವ ತಂದೆಯ ಆಶೀರ್ವಾದಗಳು ಸದಾ ನಿಮ್ಮ ಪಾಲಾಗಿರಲಿ. ಈ ಶುಭ ಸಂಕಲ್ಪಗಳನ್ನು ಮೌನದಿಂದ ಅನೇಕ ಬಾರಿ ಕೇಳಿ ಆತ್ಮಜ್ಞಾನದ ನೆನಪು ಮನಸ್ಸಿನಲ್ಲಿ ಗಾಢವಾಗಿಸೋಣ. ಓಂ ಶಾಂತಿ.